Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ಕಳೆದ ತಿಂಗಳು ಸದನದಲ್ಲಿ ಏನು ಚರ್ಚೆ ಆಯಿತು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ಸರ್ಕಾರಿ ಮೆಡಿಕಲ್ ಕಾಲೇಜು ವಿಜಯಪುರಕ್ಕೆ ಆಗಬೇಕಾಗಿತ್ತು, ಆ ನಿಟ್ಟಿನಲ್ಲಿ ಒಂದು ಚರ್ಚೆ ನಡೀತು. ಆ ಚರ್ಚೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಖಾಸಗೀಕರಣ ಮಾಡೋಕ್ಕೆ ಪಿಪಿಟಿ ಮಾದರಿಯಲ್ಲಿ ಆಗಬೇಕು ಅಂತಕ್ಕಂಥ ಬೇಡಿಕೆಯನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇಟ್ಟ ಬೆನ್ನಲೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸಾಕಾಗಷ್ಟು ಮೆಡಿಕಲ್ ಖಾಸಗೀಕರಣ ಅಂದ್ರೆ ಮೆಡಿಕಲ್ ಕಾಲೇಜು ಖಾಸಗೀಕರಣ ವಿರೋಧಿಸಿ ಸಾಕಾಗಷ್ಟು ಪ್ರತಿಭಟನೆಗಳು ನಡೆದಿವೆ. ಇವತ್ತು ಕೂಡ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಡಿವಿಪಿ ಅಂದ್ರೆ ದಲಿತ ವಿದ್ಯಾರ್ಥಿ ಪರಿಷತ್ತು ಬಹಳ ಆಕ್ರೋಶದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬನ್ನಿ ಆ ವಿದ್ಯಾರ್ಥಿಗಳನ್ನ ಮತ್ತು ಆ ಡಿವಿಪಿ ಆ ಸಂಘಟನಾಕಾರರನ್ನ ಕೇಳೋಣ, ಏನು ಪರಿಸ್ಥಿತಿ ಮತ್ತು ಪಿಪಿಟಿ ಮಾಡೆಲ್ ಮಾಡೋದ್ರಿಂದ ಸಮಸ್ಯೆಗಳು ಏನು ಅಂತಕ್ಕಂಥದ್ದನ್ನ. ಆ ನೀವೆಲ್ಲಾ ವಿದ್ಯಾರ್ಥಿಗಳಿದ್ದೀರಮ್ಮ, ನಿಮ್ಗೆ ಏನ್ ಅನಿಸ್ತದೆ? ಪಿಪಿಟಿ ಮೆಡಿಕಲ್ ಕಾಲೇಜ್ ಖಾಸಗೀಕರಣ ಮಾಡೋದು ಒಳ್ಳೆಯದಾ ಅಥವಾ ಬೇಡವಾ?
ಬೇಡ.
ಯಾಕಮ್ಮ?
ಯಾಕಂದ್ರ ಖಾಸಗಿ ಕಾಲೇಜ್ ಮೆಡಿಕಲ್ ಕಾಲೇಜಿಗೆ ನಾವ್ ಹೋದ್ರ ಅಲ್ಲಿ ನಮ್ಗ ಆಯ್ತು ಐದ್ ಸಾವಿರ ರೂಪಾಯಿ ಆರ್ ಸಾವಿರ ರೂಪಾಯಿ, ಇಲ್ಲ ನೀ ಬರಂಗಿಲ್ಲ ಅಂದ್ರೆ ನಾವ್ ಇನ್ನೊಬ್ರನ್ನ ಕರ್ಕೋತೀವಿ ಇಷ್ಟ. ಈ ತರ ಅಂದ್ರ ನಮ್ಗ ಅಂದ್ರ ಮೆಡಿಕಲ್ ಅಂದ್ರ ನಮ್ಗ ಇಲ್ಲಿ ಕಿಮ್ಮತ್ ಇಲ್ದಂಗ ಆಗೈತ್ರಿ. ಅಂದ್ರ ಹೆಂಗ್ ಖಾಸಗಿ ಕಾಲೇಜ್ ಕಲ್ತೀರಿ ಆಯ್ತ, ಗೌರ್ಮೆಂಟ್ ನಮ್ಗಂತ್ರು ಗೌರ್ಮೆಂಟ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಆಗಬೇಕ. ಯಾಕಂದ್ರ ಎಲ್ಲಾದ್ರೂ ಖಾಸಗಿ ಹಾಸ್ಪಿಟಲ್ ಹೋದ್ರುನು ಆಯ್ತ ಅಮೌಂಟ್ ಕಮ್ಮಿ ನಮ್ಗ, ಮತ್ ನಮ್ದ ಹೆಂಗ್ ನಾವ್ ಮುಂದ್ ನಮ್ ಫ್ಯೂಚರ್ ಯಾವ ತರ ಇದ್ ಮಾಡ್ಕೋಬೇಕ, ಅವ್ವ ಅಪ್ಪ ನಮ್ ಕಷ್ಟಪಟ್ಟು ಕಲ್ಸಿರ್ತಾರ. ಮತ್ತ ಈಗ ಡೊನೇಷನ್ ಹೆಚ್ಚದಾವ್ರಿ, ಹೆಂಗ ಆಯ್ತ ನೀ ಲೇಟ್ ಮಾಡಿ ಬಂದಿ ಇಪ್ಪತ್ ಸಾವಿರ ರೂಪಾಯಿ ಹೆಚ್ಚ ಕೊಡು ನಮ್ಗ, ಇಲ್ಲ ನಲ್ವತ್ ಸಾವಿರ ಒಂದ್ ಲಕ್ಷದ ಮ್ಯಾಗ ನಾವ್ ಕಟ್ಟಿ ನಾವ್ ಕಲಾಕತ್ತೀವಿ, ಮುಂದ್ ನಮ್ಗ ಐವತ್ ಐದ್ ಸಾವಿರ ಆರ್ ಸಾವಿರ ರೂಪಾಯಿ ಎಲ್ ಸಾಲ್ಬೇಕ್ರಿ?
ಅಂದ್ರೆ ಒಟ್ಟಲ್ಲಿ ಖಾಸಗೀಕರಣ ಮಾಡೋದ್ರಿಂದ ದುಡ್ಡು ವೈಯಕ್ತಿಕವಾಗಿ ದುಡ್ಡು ಜಾಸ್ತಿ ಹೋಗ್ತದೆ, ಸರ್ಕಾರಿ ಆಯ್ತು ಅಂತಂದ್ರೆ ಕಡಿಮೆ ಆಗ್ಬೇಕು ಅಂತ ನಿಮ್ಮ ಆಸೆ.
ನಮ್.
ಮತ್ತ ಸಹೋದರಿ ಹೇಳಿದ್ರು, ಸಹೋದರಿ ಹೇಳಿ ನಿಮ್ಗೆ ಏನ್
ಸರ್, ನಾವು ಬಡವರ್ ಬಡವರ್ ಇರ್ತೀವಿ. ಆ ಕೋಟಿಗಟ್ಲೆ ಕೊಟ್ ಕಿಸಿನ ಮೆಡಿಕಲ್ ಕಲಿಯೋದ್ ಆಗುದಿಲ್ಲ. ಅದಕ್ಕೆ ಸರ್ಕಾರದಿಂದ ನಮಗ ಒಂದ್ ಸ್ವಲ್ಪ ಸಹಾಯ ಮಾಡಿದ್ರ ಚಲೋ ಆಗತ್ತ.
ಅಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಯ್ತು ಅಂದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತೀರಿ.
ಹಾ, ಹೆಲ್ಪ್ ಆಗತ್ತ.
ಹ್ಮ್
ಮತ್ ಬಡ್ರಿಗಂತೂ ಅಷ್ಟು ಕೋಟಿಗಟ್ಲೆ ಮತ್ ಐವತ್ ಲಕ್ಷ ಗಟ್ಲೆ ಹಿಂಗ್ ತುಂಬುದ್ ಆಗುದಿಲ್ಲ. ಅದಕ್ಕ ಸರ್ಕಾರಕ್ಕ ಒಂದ್ ಸ್ವಲ್ಪ ಮನವಿ ಮಾಡ್ಕೋತೀವಿ.
ಅಂದ್ರೆ ಮೆಡಿಕಲ್ ಕಾಲೇಜ್ ಸರ್ಕಾರಿ ಇದ್ರಲ್ಲೇ ಇರ್ಬೇಕಾ ಅಥವಾ ಯಾವ ರೀತಿ ಹೇಳಿ?
ಸರ್ಕಾರದಲ್ಲೇ ಇರ್ಬೇಕು, ಬೇಡ.
ಸರ್ಕಾರದಲ್ಲಿ ಖಾಸಗೀಕರಣ ಬೇಡ ಅಂತೀರಿ, ನೀವೇನಂತೀರಿ?
ಮೆಡಿಕಲ್ ಎಲ್ಲರಿಗ್ ಕಲಿಬೇಕಂತ ಹೇಳಿ ಆಸೆ ಇರುತ್ತ. ಬಟ್ ಅದನ್ನ ಈಡೇರ್ಸ್ಕೊಳ್ಬೇಕಂದ್ರ ಯಾರ ಕೈಲೇನು ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾರ್ ಪೇರೆಂಟ್ಸ್ ಡೊನೇಷನ್ ಕೊಟ್ಟಾಕ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ ಬಿಜಾಪುರಲ್ಲಿ ಸಾಕಷ್ಟು ಜಾಗ ಇದ್ರು ಕೂಡ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ದಿಂದ ಒಟ್ಟ ಇಲ್ಲ. ಅದು ನಮಗ್ ಬೇಕ್ ಫಸ್ಟ್ ಆಗಿ. ಯಾಕಂದ್ರ ಆಸೆ ನಮಗೂ ಬಹಳ ಇರೋ ಕ್ಯೂರಿಯಾಸಿಟಿ ಇರುತ್ತೆ, ಕಲಿಬೇಕು ಕಲಿಬೇಕು ಅಂತ ಹೇಳಿ. ಬಟ್ ನಮ್ ಕೈಲಿ ಆಗೋದಿಲ್ಲ. ಹಂಗಾಗಿ ನಮಗ್ ಗೌರ್ಮೆಂಟ್ ದಿಂದ ಸಹಾಯ ಸಿಕ್ಕರೆ ಸಾಕು.
ಅಂದ್ರೆ ಗೌರ್ಮೆಂಟ್ ಕಾಲೇಜಿಗೆ ವ್ಯವಸ್ಥೆ ಆಗ್ಬೇಕು, ಸರ್ಕಾರಿ ಗೌರ್ಮೆಂಟ್ ಕಾಲೇಜಿಗೆ ಖಾಸೀಕರಣ ಮಾಡಬೇಕೋ ಬೇಡವೋ?
ಬೇಡ, ಬೇಕು ನಮಗ್ ಖಾಸಗೀಕರಣ ಬೇಡ, ನಮಗ ಬೇಡ.
ಖಾಸಗೀಕರಣ ಬೇಡ ಅಂತೀರಿ. ನೀನು ಸೋದರಿ ಬೇಡವಾ? ಖಾಸಗೀಕರಣ ಮಾಡಬೇಕು ಮಾಡಬೇಡವಾ?
ಬೇಕ್ರಿ. ಖಾಸಗಿ ಮಾಡ್ಬಾರ್ದ್ರಿ
ಮಾಡ್ಬಾರ್ದು.
ಮಾಡಬಾರ್ದು.
ಗೌರ್ಮೆಂಟ್.
ಅಂದ್ರೆ ಪಾಪ ಅಷ್ಟು ಮುಗ್ಧರಿದ್ದಾರೆ ವಿದ್ಯಾರ್ಥಿಗಳು. ಇನ್ನ ಡಿ ವಿ ಪಿ ಪ್ರಮುಖವಾಗಿ ಇಲ್ಲಿ ಇರ್ತಕ್ಕಂಥ ಅಕ್ಷಯ್ ಇದ್ದಾರೆ. ಅಕ್ಷಯ್, ಪ್ರತಿ ಸಲನೂ ತಮ್ಮ ಹೋರಾಟ ನಿರಂತರವಾಗಿದೆ. ಏನು ಆಕ್ಚುಲಿ ಈ ಪಿ ಪಿ ಟಿ ಮಾಡೆಲ್ ಆಗೋದ್ರಿಂದ ಏನು ಸಮಸ್ಯೆ ಅಂತಕ್ಕಂಥದನ್ನ ಹೇಳಿ.
ಸರ್, ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಈ ಕರ್ನಾಟಕದಲ್ಲಿ ಸುಮಾರು ಮೆಡಿಕಲ್ ಕಾಲೇಜ್ ಇದಾವು, ಎಲ್ಲವೂ ಕೂಡ ಸರ್ಕಾರಿ ಅಧೀನದಲ್ಲೇ ಇದ್ದಾವು. ಆದ್ರೆ ವಿಜಯಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಇಡೀ ಜಿಲ್ಲೆ ರಾಜ್ಯದಲ್ಲಿ ಇರ್ತಾ ಇರದೇ ಇರತಕ್ಕಂತ ಒಂದು ಸುಸಜ್ಜಿತವಾದಂತ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ವೈದ್ಯಕೀಯ ಮೆಡಿಕಲ್ ಕಾಲೇಜ್ಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ವ್ಯವಸ್ಥೆ ಇದೆ. ಆದ್ರೂ ಅಲ್ಲಿ ಗೌರ್ಮೆಂಟ್ ಕಾಲೇಜನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಎಲ್ಲಾ ವ್ಯವಸ್ಥೆ ಇರ್ತಕ್ಕಂಥ ಇನ್ನೂ ಎರಡ್ ಮೂರ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ರು ಕೂಡ ವ್ಯವಸ್ಥೆ ಇನ್ನೂ ಹೆ- ಹೆಚ್ಚಿನ ಪ್ರಮಾಣದಲ್ಲಿ ಜಾಗ ಇರ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಯಾಕೆ ಇವರು ಪಿ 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 ಮಾಡಲ್ ಅಲ್ಲಿ ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ಜನರ ಪ್ರಶ್ನೆ.
ಅಲ್ಲ, ಪಿ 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 ಮಾಡೆಲ್ ಮಾಡೋದ್ರಿಂದ ನಿಮಗೆ ಏನ್ ಲಾಸ್ ಇದೆ ಅಂತೀನಿ?
ಸರ್, ಇಲ್ಲಿ ಪಿ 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 ಮಾಡಲ್ ಅಲ್ಲಿ ಮಾಡೋದ್ರಿಂದ ಇವತ್ತು ಖಾಸಗಿ ವ್ಯಕ್ತಿಗಳ ಕೈಯಲ್ಲಿ ಇಡೀ ಅಲ್ಲಿರ್ತಕ್ಕಂಥ ಎಲ್ಲಾ ವ್ಯವಸ್ಥೆ ಕೂಡ ಖಾಸಗಿಯವರ ಕೈಯಲ್ಲಿ ಕೊಡಲು ಇವತ್ತು ಮಾರಾಟ ಮಾಡಲು ಸರ್ಕಾರ ಇಚ್ಛೆ ಮಾಡ್ತಾ ಇದೆ. ಆ ರೀತಿ ಏನಾದ್ರೂ ಮಾಡಿದ್ರಪ್ಪ ಅಂತಂದ್ರೆ ಇವತ್ತು ನಾವು ಧಾರವಾಡದಲ್ಲಿ I I T ಅಂತಕ್ಕಂಥ ಒಂದು ಸರ್ಕಾರಿ ಸೀಟ್ಗಳನ್ನ ಇವತ್ತು ಬೇರೆ ಅಂಡರಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಅಲ್ಲೇ ಧಾರವಾಡದಲ್ಲೇ ಇನ್ನೊಂದು I I T college ಸರ್ಕಾರದಿದೆ, ಅಲ್ಲಿ ಮೂವತ್ನಾಲ್ಕು ಸಾವಿರ ರೂಪಾಯಿ ಫೀಸ್ ಇದೆ. ಆದ್ರೆ ಏನು ಖಾಸಗಿಯವ್ರ ಕೈಯಲ್ಲಿ ಕೊಟ್ಟಿದಾರಲ್ಲ, ಅಲ್ಲಿ ಹನ್ನೆರಡೂವರೆ ಲಕ್ಷ ರೂಪಾಯಿ ಫೀಸನ್ನು ಕೊಡ್ಬೇಕು. ಗೌರ್ಮೆಂಟ್ ಇಂದ ಸೆಲೆಕ್ಷನ್ ಆಗಿ ಎಕ್ಸಾಮ್ ಬರೆದು ಕಷ್ಟಪಟ್ಟು ಹಗಲು ರಾತ್ರಿ ಓದಿದಂತ ವಿದ್ಯಾರ್ಥಿಗಳೇನು ಸೆಲೆಕ್ಷನ್ ಆಗಿರ್ತಾರ, ಅವರು ಅಲ್ಲೇ ಪಕ್ಕದಲ್ಲೇ ಇರ್ತಕ್ಕಂಥ ಖಾಸಗಿ ಮಾಡಲಲ್ಲಿ ಸರ್ಕಾರ ಏನ್ ಕೊಟ್ಟಿದೆ ಅಲ್ಲಿ ಹನ್ನೆರಡೂವರೆ ಲಕ್ಷ ಕೊಡ್ಬೇಕು. ಇಲ್ಲಿ ಸರ್ಕಾರದಲ್ಲಿ ಮೂವತ್ನಾಲ್ಕು ಲಕ್ಷ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲೇ ವಿಜಯಪುರ ಜಿಲ್ಲೆಯಲ್ಲಿನೂ ಕೂಡ ಖಾಸಗಿ ಸಹಭಾಗಿತ್ವದಲ್ಲಿ ಏನಾದ್ರು ಒಂದು ಕಾಲೇಜ್ ಇವತ್ತು ನಾ ಕೊಟ್ರಪ್ಪ ಅಂತಂದ್ರೆ ಅವ್ರು ಏನ್ ಡಿಮ್ಯಾಂಡ್ ಮಾಡ್ತಾರಲ್ಲ, ಆ ಡಿಮ್ಯಾಂಡ್ ಒಳಗಡೆ ಇವತ್ತು ವಿದ್ಯಾರ್ಥಿಗಳು ಕಲಿಬೇಕಾಗ್ತದೆ, ಸ್ವಾತಂತ್ರ್ಯ ಇರೋದಿಲ್ಲ. ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸರ್ಕಾರಿ ಹಾಸ್ಪಿಟಲ್ ಆಗಿರ್ಬೋದು, ಎಲ್ಲ ವ್ಯವಸ್ಥೆ ಅವ್ರ ಕೈಯಲ್ಲಿ ಹೋದಂತ ಸಂದರ್ಭದಲ್ಲಿ ಜನ ಸಾಮಾನ್ಯರಿಗೆ ಅಧಿಕಾರ ಇರೋದಿಲ್ಲ ಅಲ್ಲಿ.
ಅದಕ್ಕೆ ಪ್ರಮುಖವಾಗಿ ಏನು ಮೊನ್ನೆ ಆ, ವಿಧಾನಸಭೆಯಲ್ಲಿ ಚರ್ಚೆ ಆಯಿತು. ಆ ನಿಟ್ಟಿನಲ್ಲಿ ಆ ಚರ್ಚೆಯಲ್ಲೂ ಕೂಡ ಖಾಸಗೀಕರಣ ಮಾಡಬೇಕು ಅಂತಕ್ಕಂಥ ಬ- ನಗರ ಶಾಸಕರನ್ನ ಬೇಡಿಕೆಯನ್ನು ಇಟ್ಟರು. ಮತ್ತು ಅವ್ರ ಅಮೌಂಟ್ ಕೂಡ ಒಂದು ಐದ್ನೂರು ಕೋಟಿ ನಾನು ಅಲ್ಲಿವರೆಗೆ ಇನ್ವೆಸ್ಟ್ಮೆಂಟ್ ಮಾಡಕ್ ರೆಡಿ ಇದ್ದೀನಿ ಅಂತಕ್ಕಂಥದನ್ನ. ಮತ್ತೆ ಇದು ಈಗಾಗಲೇ ವಿಜಯಪುರದಲ್ಲಿ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಇದೆ, ಬಿ ಎಲ್ ಡಿ ಇದೆ, ಮತ್ತೆ ಸಾಕಷ್ಟು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಸ್ ಇದೆ. ಇಷ್ಟು ಇದ್ರೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಸರ್ಕಾರದ ಸಮಸ್ಯೆ ಏನಿದೆ ಅಂತ ಅನಿಸ್ತಾ ಇದೆ ನಿಮಗೆ?
ಸರ್, ಇಲ್ಲಿ ಸರ್ಕಾರ ಸಮಸ್ಯೆ ಏನ ಇಲ್ಲ, ಇಲ್ಲಿ ಇರ್ತಕ್ಕಂಥ ಏನು ರಾಜಕಾರಣಿಗಳಿದಾರಲ್ಲ ಅವರ ಒಂದು ಒತ್ತಡಕ್ಕೆ ಮಣಿದು, ಅವರ ಒಂದು ಕುತಂತ್ರಕ್ಕೆ ಮಣಿದು ಇವತ್ತು ಅವ್ರ ಕೈಯಲ್ಲಿ ನೀಡ್ತಾ ಇದ್ದಾರೆ. ಇವತ್ತು ನಮ್ಮ ನಗರ ಶಾಸಕರು ವಿಧಾನಸೌಧದಲ್ಲಿ ಹೇಳಿದ್ರು ಐದ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇದೇ ಒಂದ್ ಎರಡು ವರ್ಷದ ಹಿಂದ್ಗಡೆ ನೀವು ವಿಚಾರ ಮಾಡಿದ್ರೆ ಇಲೆಕ್ಷನ್ ನಿಂತಂತ ಸಂದರ್ಭದಲ್ಲಿ ನನ್ನ ಆಸ್ತಿ ಬರೀ ಕೇವಲ ಹತ್ತು ಕೋಟಿ ರೂಪಾಯಿ ಇದೆ ಅಂತೇಳಿ ಅವರೇ ಮಾಧ್ಯಮದ ಮೂಲಕ ಪ್ರಸಾರ ಪಡಿಸಿದಾರ, ಎಲ್ರಿಗೂ ಘೋಷಣೆ ಮಾಡ್ಕೊಂಡಿದಾರ. ಆದ್ರೆ ಇವತ್ತು ಸದನದಲ್ಲಿ ಐದ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಏನ್ ಹೇಳ್ತಾ ಇದಾರ, ಎಲ್ಲಿಂದ ತಂದ್ರು ಐದ್ನೂರು ಕೋಟಿ ರೂಪಾಯಿ?
ಅಂದ್ರೆ ನಗರ
ಯಾವ ದುಡ್ಡು ಆ ಐದ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಇಲ್ಲಿ ಹತ್ತು ರೂಪಾಯಿ ಹತ್ತು ಹತ್ತು ಕೋಟಿ ರೂಪಾಯಿ ನನ್ನ ಆಸ್ತಿ ಇದೆ ಅಂತ ಘೋಷಣೆ ಮಾಡಿದಂತ ವ್ಯಕ್ತಿ ಎರಡು ವರ್ಷದ ಹಿಂದ್ಗಡೆ ಇಲೆಕ್ಷನ್ ನಿಂದಿರುವಂತ ಸಂದರ್ಭದಲ್ಲಿ ಇವತ್ತು ಐದ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತಕ್ಕಂಥದ್ದು, ಆ ದುಡ್ಡನ್ನ ಎಲ್ಲಿಂದ ತಗೊಂಡ್ಬಂದ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ನೇರವಾಗಿ ಇದು ಭ್ರಷ್ಟಾಚಾರದ ಹಣ, ಇಲ್ಲಿ ಈ ಜನರ ಒಂದು ಕೊಳ್ಳೆ ಹೊಡೆದಿರ್ತಕ್ಕಂಥ ಹಣ, ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಇವತ್ತು ಎಳ್ಳು ನೂರು ಬಿಡ್ತಕ್ಕಂಥ ಹಣ ಇದು. ಆ ಹಣವನ್ನ ಇವತ್ತು ತಗೊಂಡು ಅಲ್ಲಿ ನಾನು ಸುರಿದು ಇನ್ನೂ ಮತ್ತೆ ಅವರ ರಕ್ತವನ್ನು ಹೀರಲು ನಾನು ಸಜ್ಜಾಗಿದ್ದೇನೆ. ಆ ರಕ್ತ ಹೀರ್ಲಕ್ಕೂ ನಾನು ಇವತ್ತು ಐದ್ನೂರು ಕೋಟಿ ಇನ್ವೆಸ್ಟ್ ಮಾಡಿ ಇನ್ನೂ ಸಾವಿರಾರು ಕೋಟಿ ಗಳಿಸ್ತೀನಿ ಅಂತಕ್ಕಂಥ ವಿಚಾರದೊಂದಿಗೆ ಇವತ್ತು ಅವರು ಆ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಆ ಕುತಂತ್ರದಿಂದ ಇವತ್ತು ಅಲ್ಲಿ ಸ್ಪಷ್ಟಪಡಿಸತಕ್ಕಂಥದ್ದು ಇಲ್ಲೇ ಜನ ಇವತ್ತು ಅರ್ಥ ಮಾಡ್ಕೋ ಮಾಡ್ಕೋಬೇಕಾಗಿದೆ.
ಅಂದ್ರೆ ಸರ್ಕಾರ ಅರ್ಥ ಮಾಡ್ಕೋಬೇಕಾಗಿದೆ.
ಅರ್ಥ ಅರ್ಥ ಮಾಡ್ಕೋಬೇಕು. ಇನ್ನೂ ಜನ ಇದರ ಬಗ್ಗೆ ಇನ್ನೂ ವಿಚಾರ ಮಾಡ್ಬೇಕು, ಇನ್ನೂ ಚರ್ಚೆಗಳಾಗ್ಬೇಕು. ಇವರ ಒಂದು ಕುತಂತ್ರ, ಈ ಜಿಲ್ಲೆ ಜಿಲ್ಲೆಯ ರಾಜಕಾರಣಿಗಳ ಒಂದು ಏನು ಕುತಂತ್ರ ಇದೆ, ಇದನ್ನ ಅರ್ಥ ಮಾಡ್ಕೊಂಡು ಇವತ್ತು ನಾವಿವತ್ತು ಹೋರಾಟಕ್ಕೆ ಸಜ್ಜಾಗ್ಬೇಕು.
ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ರಾಜಕಾರಣಿಗಳ ಪಟಭದ್ರ ಹಿತಾಸಕ್ತಿಗಳು ಸೇರ್ಕೊಂಡು ಇದರಲ್ಲಿ ಏನು ಪಿಪಿಟಿ ಮಾದರಿಯ ಮೆಡಿಕಲ್ ಕಾಲೇಜ್ ಉದ್ದೇಶಪೂರ್ವಕವಾಗಿ ಖಾಸೀಕರಣ ಮಾಡ್ತಾ ಇದಾರ ಅನ್ನತಕ್ಕಂಥ ಸಂಶಯ ಇಲ್ಲಿ ವ್ಯಕ್ತವಾಗಿದೆ. ಬನ್ನಿ, ನಮ್ ಜೊತೆ ಶ್ರೀನಾಥ್ ಪೂಜಾರಿ ಅವರು ಇದ್ದಾರೆ, ಡಿವಿಪಿ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀನಾಥ್ ಅವರೇ. ಸಾಕಷ್ಟು ಇದ್ರ ಬಗ್ಗೆ ಚರ್ಚೆಗಳನ್ನು ಮಾಡಿದಿರಿ. ಸರ್ಕಾರದ ಈ ಹುನ್ನಾರ ಇದೆಯೋ ಅಥವಾ ಏನು ಏನು ನಡೀತಾ ಇದೆ ಅಂತಕ್ಕಂಥದ್ದು?
ಇದು ಸರ್ಕಾರದ ಹುನ್ನಾರನೇ ಅಂತಕ್ಕಂಥದ್ದು. ಯಾಕಂತ ಕೇಳಿದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಇಷ್ಟು ಒಂದೂರ ಐವತ್ತು ಎಕರೆಯಷ್ಟು ಜಾಗ, ಆಮೇಲೆ ಎಲ್ಲ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಏಕೈಕ ಸುಸಜ್ಜಿತ ಕಟ್ಟಡ ಹೊಂದಿರತಕ್ಕಂಥ ಜಿಲ್ಲೆ ಇದು. ಇಲ್ಲಿ ರಾಮನಗರ ಮತ್ತು ಕನಕಪುರಕ್ಕೆ ನೀವು ನೋಡ್ತಾ ಇದ್ದೀರಿ, ಮೂವತ್ತು ಕಿಲೋಮೀಟರ್ ಅಂತರದಲ್ಲಿ ಎರಡು ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಜಾಗ ಇಲ್ಲ, ಜಾಗ ಖರೀದಿಗೆ ನೂರಾರು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಇಲ್ಲಿ ನೂರ ಐವತ್ತು ಎಕರೆ ಜಾಗ ಐತೆ, ಆಮೇಲೆ ಮೂಲಭೂತ ಸೌಕರ್ಯ ಐತೆ, ಎಲ್ಲ ಡಿಪಾರ್ಟ್ಮೆಂಟ್ ನಡೆಸುವಷ್ಟು ಜಾ ಏನಪ್ಪಾ ಅಂತ ಮೂಲಭೂತ ಸೌಕರ್ಯ ಕಟ್ಟಡಗಳಿದ್ರು ಕೂಡ ಇವ್ರು ಏನಪ್ಪಾ ಅಂತ ಖಾಸಗಿಯವರಿಗೆ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥ ಉದ್ದೇಶ ಏನು? ಇದು ಹುನ್ನಾರ. ಯಾಕೆ ವಿಜಯಪುರ ಜಿಲ್ಲೆ ಜನರು ಕೇಳ್ತಾ ಇಲ್ಲ? ವಿಜಯಪುರ ಜಿಲ್ಲೆಯ ಜನ ವಿದ್ಯಾರ್ಥಿ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಎಲ್ಲವೂ ಖಾಸಗೀಕರಣ ಮಾಡಿ ವ್ಯಾಪಾರ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಇಂಥ ಸಂದರ್ಭದಲ್ಲಿ ಎಚ್ಚೆತ್ತ ವಿದ್ಯಾರ್ಥಿ ಯುವ ಜನತೆ ಇಂದು ಬೀದಿಗೆ ಬಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಅವರಿಗೆ ಎಚ್ಚರಿಕೆಯ ಗಂಟೆಯನ್ನು ಕೂಡ ಬಾರಿಸ್ತಾ ಇದ್ದೇವೆ. ಈಗಾಗಲೇ ನೀವು ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತದಿಂದ ಹಲವಾರು ದೇಶಗಳಲ್ಲಿ ವಿದ್ಯಾರ್ಥಿ ಯುವಜನರು ವ್ಯವಸ್ಥೆ ವಿರುದ್ಧ ಧ್ವಂಸ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೀರಿ.
ನಡೀತಾ ಇದೆ, ಬಾಂಗ್ಲಾದೇಶದಲ್ಲಿ ನಡೀತು, ಶ್ರೀಲಂಕಾದಲ್ಲಿ ನಡೀತು, ಈಗ ನೇಪಾಳದಲ್ಲೂ ಕೂಡ ನಡೀತಾ ಇದೆ.
ಇದೆಲ್ಲವೂ ಕೂಡ ಭ್ರಷ್ಟಾಚಾರ ಅತಿಯಾದಾಗ ಆಗ್ತಕ್ಕಂಥ ವಿದ್ಯಾರ್ಥಿ ಯುವಜನರು ರೊಚ್ಚಿಗೆದ್ದು ಮಾಡ್ತಕ್ಕಂಥ ಕ್ರಾಂತಿಗಳು. ಆ ಕ್ರಾಂತಿ ವಿಜಯಪುರ ಜಿಲ್ಲೆಯಲ್ಲೂ ಕೂಡ ಸಣ್ಣ ಪ್ರಮಾಣದಲ್ಲಿ ಏನಪ್ಪಾ ಅಂತಂದ್ರೆ ಭ್ರಷ್ಟಾಚಾರದ ವಿರುದ್ಧ, ರಾಜಕಾರಣಿಗಳ ವಿರುದ್ಧ ಧ್ವನಿ ಆಗ್ತಕ್ಕಂಥ ವಿದ್ಯಾರ್ಥಿ ಯುವಜನರು ಮುಂದೊಂದಿನ ಇವರು ಮೊಂಡತನವೇ ಮುಂದುವರಿಸಿದ್ರೆ ಖಂಡಿತವಾಗ್ಲೂ ವಿಜಯಪುರ ಜಿಲ್ಲೆಯನ್ನ ಬಂದ್ ಮಾಡ್ಬೇಕಾಗ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ದೊಡ್ಡ ಪ್ರತಿಭಟನೆಯನ್ನು ಕೂಡ ಅವ್ರು ಎದುರಿಸಬೇಕಾಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ ಸರ್.
ಅಂದ್ರೆ ಒಟ್ಟಿನಲ್ಲಿ ಇದು ಸರ್ಕಾರಿ ಪಿಪಿಪಿ ಮೆಡಿಕಲ್ ಕಾಲೇಜನ್ನ ಮಾಡಿಸ್ಕೊಡ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಒಂದ್ ಕಡೆ ರಾಜಕಾರಣದ ವ್ಯವಸ್ಥೆ ಇದ್ರ ಹಿಂದೆ ಷಡ್ಯಂತರ ನಡೀತಾ ಇದೆ, ಈ ತರ ಆರೋಪಗಳು ಎಲ್ಲ ಕೇಳಿ ಬರ್ತಾ ಇದೆ. ಅದರ ಮಧ್ಯೆ ನೀವು ಹೋರಾಟವನ್ನ ಯಾರ ಪರಿಗಣನೆಗೆ ತೆಗೆದುಕೋತಾರೆ? ಒಂದ್ ವೇಳೆ ತೆಗೆದುಕೊಳ್ಳದೆ ಇದ್ರೆ ನಿಮ್ಮ ನಿರ್ಧಾರ ಏನು?
ನಾವು ಇದು ಜನಪರ ಹೋರಾಟ. ಇದನ್ನ ನಾವು ಯಾವುದೇ ಖಾಸಗಿ ವ್ಯಕ್ತಿಯ ಪರವಾಗಿ ಅಥವಾ ಮಾರಾಟಕ್ಕೆ ಅವ್ರು ಯಾರು ಇದನ್ನ ಮಾಡಬಾರ್ದು ಅಂತಕ್ಕಂಥ ಖಾಸಗಿ ವ್ಯಕ್ತಿಗಳೇನಿದಾರಲ್ಲ, ಆ ಒಂದೂರ ಐವತ್ತು ಎಕರೆಯಷ್ಟು ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಜಾಗದ ಮೇಲೆ ಕಣ್ಣಿದೆ ಹೊರತು ಅದನ್ನ ಏನು ರಿಯಲ್ ಎಸ್ಟೇಟ್ ಕಣ್ಣಿದೆ ಹೊರತು ಅದನ್ನ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಏನು ಕಡಿಮೆ ಇದೆ ಅಲ್ಲಿ?
ಅಂದ್ರೆ ರಿಯಲ್ ಎಸ್ಟೇಟ್ ಕಣ್ಣಿದೆ ಅಂತ.
ಖಾಸಗಿ ಅವ್ರಿಗೆ ಕೊಡ್ಲಿಕ್ಕೆ, ಖಾಸಗಿ ಅವ್ರು ಬಂದು ಹೂಡ್ಲಿಕ್ಕಾಗಿ ಇರ್ತಕ್ಕಂಥದ್ದು ಸಮಸ್ಯೆ ಆದ್ರೂ ಏನಲ್ಲಿ? ಜಾಗ ಇದೆ, ಬಿಲ್ಡಿಂಗ್ ಇದೆ, ಕಟ್ಟಡ ಇದೆ, ಇವೆಲ್ಲ ಇರುವಾಗ ಖಾಸಗಿಯವರಿಗೆ ಕೊಡ್ತಕ್ಕಂಥ ಉದ್ದೇಶ ಆದ್ರೆ ಏನು? ಮಾರಾಟ, ರಿಯಲ್ ಎಸ್ಟೇಟ್. ಆ ಕಾರಣಕ್ಕಾಗಿ ನಾವೇನ್ ಹೇಳ್ತೀವಪ್ಪ ಅಂತಂದ್ರೆ, ಜಿಲ್ಲೆಯ ಜನರು ಜಿಲ್ಲೆಯ ಜನರ ಆರೋಗ್ಯಕ್ಕಾಗಿ ಏನಪ್ಪಾ ಅಂತ ಉಳಿಸ್ಬೇಕಾಗಿದೆ. ಜಿಲ್ಲೆಯ ಜನರ ಆರೋಗ್ಯಕ್ಕೆ ಉಳಿಸುವ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ನಾವು ಹೋರಾಟವನ್ನು ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಇದನ್ನ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಜಿಲ್ಲೆಯ ಜನರ ಆರೋಗ್ಯವನ್ನು ಕಾಪಾಡ್ಲಿಕ್ಕೆ ನಾವು ಹೋರಾಟ ಹೋರಾಟ ಮಾಡ್ತಾ ಇದ್ದೀವಿ ಹೊರತು, ಜಿಲ್ಲೆಯ ಜನರ ಆರೋಗ್ಯಕ್ಕಾಗಿ ನಾವು ಹೋರಾಟವನ್ನು ಮಾಡ್ತಿದ್ದೀವಿ ಹೊರತು, ಇದೇನಪ್ಪಾ ಅಂತ ಒಬ್ಬ ವ್ಯಕ್ತಿ, ಒಂದು ಪಕ್ಷ, ಒಂದು ಒಂದು ಸಿದ್ಧಾಂತಕ್ಕಾಗಿ ಇದು ಹೋರಾಟ ಅಲ್ಲ. ಇದನ್ನ ಜ- ಜಿಲ್ಲೆಯ ಜನರು ಕೂಡ ಅರ್ಥ ಮಾಡ್ಕೊಳ್ಬೇಕು, ಎಲ್ಲರೂ ಕೂಡ ಭಾಗಿಯಾಗಬೇಕು. ನಿಮ್ಮ ಮಕ್ಕಳ, ನಿಮ್ಮ ಆರೋಗ್ಯದ ದೃಷ್ಟಿಕೋನದಿಂದ ನಾವು ಇದನ್ನ ಹೋರಾಟ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಒಂದು ವಿನಂತಿ ಮತ್ತು ಆ, ಏನಪ್ಪಾ ಅಂತಂದ್ರೆ ಅಪೀಲ್ ಕೂಡ ಇದೆ.
ಇದಿಷ್ಟು ಆ, ಇಲ್ಲಿಯ ದಲಿತ ವಿದ್ಯಾರ್ಥಿ ಪರಿಷತ್ತು ಬಹಳ ಸ್ಪಷ್ಟವಾಗಿ ಹೇಳಿದೆ. ಯಾವುದೇ ದುರುದ್ದೇಶಗಳು ಇಲ್ಲದೆ ಇದ್ರೂ ಕೂಡ ಸರ್ಕಾರದ ಈ ಆ, ಇಬ್ಬದಿ ನೀತಿ ಅಂತಾರಲ್ಲ, ಆ ರೀತಿ ಎಲ್ಲೋ ಒಂದ್ ಕಡೆ ರಿಯಲ್ ಎಸ್ಟೇಟ್ ಕುಳಗಳ ಮಾತಿಗೆ ಸರ್ಕಾರ ಬೆಲೆ ಕೊಡ್ತಾ ಇದೆಯಾ ಅಂತಕ್ಕಂಥ ಸಂಶಯ ಒಂದ್ ಕಡೆ ಮೂಡ್ತಾ ಇದೆ. ಒಟ್ನಲ್ಲಿ ಡಿವಿಪಿ ಹೇಳ್ತಾ ಇದೆ, ವ- ಈ ಮೆಡಿಕಲ್ ಕಾಲೇಜನ್ನ ಅಂದ್ರೆ ಖಾಸಗೀಕರಣದ ಮೆಡಿಕಲ್ ಕಾಲೇಜನ್ನ ರದ್ದುಪಡಿಸಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡೋದ್ರಲ್ಲಿ ತಪ್ಪೇನಿದೆ ಮತ್ತು ಎಲ್ಲ ಸೌಕರ್ಯಗಳು ಇದೆ, ಜಮೀನಿದೆ, ಎಲ್ಲ ಸರ್ಕಾರದ ಆರ್ಥಿಕ ಸ್ಥಿತಿನೀತಿಗಳು ಚೆನ್ನಾಗಿದ್ದಾವೆ. ಆದರೂ ಕೂಡ ಇದು ಖಾಸಗೀಕರಣ ಮಾಡೋದು ಎಲ್ಲೋ ಒಂದ್ ಕಡೆ ಇದು ರಿಯಲ್ ಎಸ್ಟೇಟ್ ಕುಳಗಳಿಗೆ ಬೆನ್ನೆಲುಬಾಗಿ ಸರ್ಕಾರ ನಿಂತಿದೆಯಾ ಅಂತಕ್ಕಂಥ ಪ್ರಶ್ನೆ ಆಗಿದೆ. ಒಟ್ಟಾರೆಯಾಗಿ ಈ ಮೆಡಿಕಲ್ ಕಾಲೇಜ್ ನಿಲ್ಲುವವರೆಗೆ, ಅಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಸರ್ಕಾರ ಹಿಂದಕ್ಕೆ ಪಡೆದುಕೊಂಡು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಮಾಡಬೇಕು, ಖಾಸಗೀಕರಣಕ್ಕೆ ಕೊಡಬಾರದು ಅಂತಕ್ಕಂಥದ್ದು ಮೂಲ ಉದ್ದೇಶ ಆಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಮಾಡ್ತೀವಂತಾರೆ ದಲಿತ ವಿದ್ಯಾರ್ಥಿ ಪರಿಷತ್ಗಳು. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.